ಹಾಯ್ ಹೆಲೋ, ಮತ್ತೊಮ್ಮೆ ಸಾಧನಾ ಸ್ಕೂಲ್ ಯೂಟ್ಯೂಬ್ ಚಾನಲಿಂದ ನಾನು ನಿಮ್ಮ ರಮೇಶ್ ಸರ್. ಸ್ನೇಹಿತರೆ, ಮರಿಬಿಡಿ, ಬಹಳ ಅದ್ಭುತವಾಗಿರ್ತಕ್ಕಂಥ ಪಠ್ಯಪುಸ್ತಕ ವಿಶ್ಲೇಷಣಾ ಸರಣಿಗಳು ಬರ್ತಾನೆ ಇದೆ, ನೀವು ನೋಡ್ತಾನೆ ಇದ್ದೀರಾ. ಆದರೆ ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ. ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಪಠ್ಯಪುಸ್ತಕ ವಿಶ್ಲೇಷಣಾ ಸರಣಿ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಸೊ ಇವುಗಳಿಂದಾಗಿ ನಿಮ್ಮ ಒಂದು ಎಕ್ಸಾಮ್ಸ್ ದೃಷ್ಟಿಯಿಂದ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ವಿಶ್ಲೇಷಣೆ ಕೂಡ ಸಿಗ್ತಾ ಇದೆ. ಬನ್ನಿ ನೋಡ, ಪಾಠ ಇವತ್ತು ಯಾವುದು ನೋಡ್ತಾ ಇದ್ದೇವೆ ಅಂತಂದರೆ ಅಧ್ಯಾಯ ಹತ್ತೊಂಬತ್ತು, ಇತಿಹಾಸ. ಇತಿಹಾಸ ಕರ್ನಾಟಕ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆ ಅನ್ನೋ ಪಾಠ ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗಲೂ ಇವತ್ತಿನ ಆಧುನಿಕ ಕರ್ನಾಟಕವನ್ನು ನಾವೆಲ್ಲರೂ ಬದುಕಿ ಎಂಜಾಯ್ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಈ ಹಿಂದಿನ ಹೋರಾಟಗಾರರು ಕೊಟ್ಟಂತಹ ಕೊಡುಗೆಗಳು, ಅದನ್ನು ನಾವು ಮರಿಬಾರ್ದು. ನೋಡಿ, ಎಲ್ ಜಿ ಹಾವನೂರ್ ಅವರು ಕಾಣ್ತಾ ಇದ್ದಾರೆ, ನಜೀರ್ ಸಾಬ್ ಅವರು ಕಾಣ್ತಾ ಇದ್ದಾರೆ. ಕರ್ನಾಟಕ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆಯಲ್ಲಿ ಕೊಡುಗೆ ತುಂಬಾ ಇದೆ. ಇವರಿಬ್ಬರದೇ ಅಂತಲ್ಲ, ಬಹಳಷ್ಟು ಜನರ ಕೊಡುಗೆಯನ್ನು ನಾವು ನೋಡ್ಬೋದು. ಪಾಠದ ಕೊನೆಯವರೆಗೂ ನೋಡ್ತಾ ಹೋದರೆ ನಮ್ಗದು ಸಿಗತ್ತೆ. ಆದರೆ ಪಠ್ಯಪುಸ್ತಕದಲ್ಲಿ ಇವರಿಬ್ಬರು ಫೋಟೋನ ಹೈಲೈಟ್ ಮಾಡಿದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಕರ್ನಾಟಕದ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆಯಲ್ಲಿ ಮೊಟ್ಟ ಮೊದಲಿಗೆ ಭಾರತದಲ್ಲಿ ಸ್ವಾತಂತ್ರ್ಯದ ನಂತರ ಕಾಡಿದ್ದ ಸಮಸ್ಯೆ ಕೃಷಿ ರೈತ ಕಾರ್ಮಿಕರ ಸಂಖ್ಯೆ ತುಂಬ ಜಾಸ್ತಿ ಇತ್ತು. ಬದಲಾವಣೆ ಮಾಡಬೇಕು ಅಂದ್ಕೊಳ್ತಾ ಇದ್ವಿ. ಎಲ್ಲರೂ ಕೃಷಿ ಮಾಡ್ತಾ ಇದ್ದಾರೆ, ಆದರೆ ನಮ್ಮ ದೇಶಕ್ಕೆ ಬೇಕಾಗುವಷ್ಟು ಉತ್ಪನ್ನಗಳ ಪ್ರಮಾಣ ತುಂಬ ಕಡಿಮೆ ಇತ್ತು. ಕಾರಣ ಜಮೀನ್ದಾರಿಕೆ ತುಂಬಾ ಜಾಸ್ತಿ ಆಗಿತ್ತು. ಇದನ್ನು ಕಡಿಮೆ ಮಾಡಬೇಕು ಅಂದಾಗ್ಲೇ ಕರ್ನಾಟಕದಲ್ಲಿ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳು ಸುಧಾರಣೆ ಆಗಬೇಕು ಅಂದರೆ ಭೂ ಸುಧಾರಣೆಗಳಾಗಬೇಕು ಅನ್ನೋದು ಗೊತ್ತಾಯಿತು. ಹಾಗಾಗಿ ಭೂ ಸುಧಾರಣೆ ಮಾಡಬೇಕು ಅಂತ ಕ್ರಮ ಕೈಗೊಂಡರು. ಹಂಗಾರೆ ಭೂ ಸುಧಾರಣೆ ಅಂದರೆ ಏನು? ಭೂ ಸುಧಾರಣೆ ಅಂದರೆ ಇಷ್ಟನೇ, ಭೂಮಿಯ ಹಿಡುವಳಿಗಳಲ್ಲಿರುವ ಸಮಸ್ಯೆಗಳನ್ನು ಹೋಗಲಾಡಿಸಲು ಜಾರಿಗೊಳಿಸುವ ಕ್ರಮ. ಭೂಮಿಯಲ್ಲಿರುವ ಸಮಸ್ಯೆ ಅಲ್ಲ ಇದು, ಭೂಮಿಯ ಹಿಡುವಳಿಗಳಲ್ಲಿರುವ ಸಮಸ್ಯೆ. ಹಿಡುವಳಿಗಳಲ್ಲಿರುವ ಸಮಸ್ಯೆ ಅಂದರೆ ಒಬ್ಬರಿಗೆ ನೂರು ಎಕರೆ ಇದೆ, ಇನ್ನೊಬ್ಬನಿಗೆ ಭೂಮಿನೇ ಇಲ್ಲ. ಈ ಥರದ ಭೂ ಹಂಚಿಕೆಯ ಅಸಮಾನತೆ ಇತ್ತು ಅಂತ. ಹಾಗಾಗಿ ಭೂ ಸುಧಾರಣಾ ಕ್ರಮಗಳು ಅಂತಂದರೆ ಭೂಮಿಯ ಹಿಡುವಳಿಗಳಲ್ಲಿ ಇರುವ ಸಮಸ್ಯೆಗಳನ್ನು ಹೋಗಲಾಡಿಸಲು ಸರ್ಕಾರ ಜಾರಿಗೊಳಿಸುವ ಕ್ರಮಗಳನ್ನು ಭೂ ಸುಧಾರಣಾ ಕ್ರಮಗಳು ಅಂತ ಕರಿತೀವಿ. ಹೀಗಾಗಿ ಭೂಮಿಯ ಮೇಲೆ ಮನುಷ್ಯನ ಬದುಕನ್ನು ಬಹಳ ಉತ್ಕೃಷ್ಟವಾಗಿ ಅಭಿವೃದ್ಧಿ ಪಥದತ್ತ ಒಯ್ಯಬೇಕು ಅನ್ನೋದಾದರೆ ಅವತ್ತಿನ ಕಾಲಕ್ಕೆ ಕರ್ನಾಟಕದಲ್ಲಿ ಭೂ ಸುಧಾರಣೆ ಮಾಡಬೇಕಾಗಿದ್ದು ತುಂಬಾ ಪ್ರಮುಖ ಆಗಿತ್ತು. ಸರಿ, ಭೂ ಸುಧಾರಣೆ ಮಾಡ್ತೀವಿ ಅಂತ ಹೊರಟ್ರೆ ಭೂ ಸುಧಾರಣೆಗಾಗಿನೇ ಹಲವಾರು ಸಮಸ್ಯೆಗಳು ಕೂಡ ಬರ್ತಾಯಿತ್ತು. ಏನೇನು ಸಮಸ್ಯೆಗಳು?
ಭೂಮಿಯ ಎಲ್ಲ ಸಮುದಾಯಗಳಿಗೂ ಕೂಡ ನಮ್ಮಲ್ಲಿರುವ ಭೂಮಿ ಸಮಾನವಾಗಿ ಹಂಚಿಕೆ ಆಗಿರಲಿಲ್ಲ. ಕೃಷಿ ಭೂಮಿ ಎಲ್ಲರಿಗೂ ಸಮಾನವಾಗಿ ಹಂಚಿಕೆ ಆಗದೇ ಇದ್ದಿದ್ದರಿಂದಾಗಿ ಈ ಭೂ ಒಡೆತನ ಹೊಂದಿರೋರಲ್ಲಿ ಅಸಮಾನತೆಯನ್ನು ನಾವು ಕಾಣ್ತಾ ಇದ್ವಿ. ಈ ಅಸಮಾನತೆಯನ್ನು ಹೋಗಲಾಡಿಸೋ ನಿಟ್ಟಿನಲ್ಲಿ ಭೂ ಸುಧಾರಣೆಯನ್ನು ಕೈಗೊಳ್ಳಲೇಬೇಕಾದಂಥ ಅನಿವಾರ್ಯತೆ ಇತ್ತು. ಬಟ್ ಈ ಹಿಂದೆ ಭೂಮಾಲೀಕರ ಕಾನೂನುಗಳಲ್ಲಿ ಬ್ರಿಟಿಷರ ಆಡಳಿತಾವಧಿಯಲ್ಲೇ ಜಮೀನ್ದಾರಿಕೆ ಪದ್ಧತಿ, ಕಾಯಂ ಗುತ್ತಾದಾರಿ ಪದ್ಧತಿಗಳು ಇವೆಲ್ಲ ಇದ್ದಿದ್ದರಿಂದಾಗಿ ಭೂಮಿಯ ಮೇಲಿನ ಹಕ್ಕುಗಳು ಕೆಲವರಿಗೆ ಮಾತ್ರ ಜಾಸ್ತಿ ಇತ್ತು ಭೂಮಿಯ ಮೇಲೆ, ಕೆಲವರಿಗೆ ಭೂಮಿ ರಹಿತವಾಗಿತ್ತು, ಕೆಲವರಿಗೆ ತುಂಬ ಕಡಿಮೆ ಇತ್ತು, ಕೆಲವರಿಗೆ ತುಂಬ ಜಾಸ್ತಿ, ಕೆಲವರಿಗೆ ಸ್ವಲ್ಪ, ಇನ್ನು ಕೆಲವರಿಗೆ ಇಲ್ಲವೇ ಇಲ್ಲ. ಈ ರೀತಿಯಲ್ಲಿ ಭೂಮಿ ಹಂಚಿಕೆ ಆಗಿತ್ತು. ಹಾಗಾಗಿ ಭೂಮಾಲೀಕರ ಪರವಾಗಿನೇ ಕಾನೂನುಗಳು ಇದ್ವೇ ವಿನಃ ಗೇಣಿದಾರರ ಪರವಾಗಿ ಕಾನೂನುಗಳು ಇರಲಿಲ್ಲ. ಗೇಣಿದಾರ ಅಂತಂದರೆ ನಾನೊಬ್ಬ ಭೂಮಿಯ ಮೇಲಿನ ಹಕ್ಕು ಹೊಂದಿರುವನು ಅಂತಂದರೆ ನನಗೆ ಆ ಭೂಮಿ ಉಳುಮೆ ಮಾಡೋಕ್ಕಾಗಲ್ಲ ಅಂದ್ರೆ ನಾನು ಇನ್ನೊಬ್ರಿಗೆ ಕೊಡೋದು, ಭೂಮಿಯ ಮೇಲಿನ ಹಕ್ಕು ಮಾತ್ರ ನಂದು, ಬೆಳ್ಕೊಂಡು ತಿನ್ನೋಕೆ ಒಂದು, ಅದಕ್ಕೆ ಅವನಷ್ಟು ಬಾಡಿಗೆ ಅಂತ ಕೊಡ್ಬೇಕು, ಅದನ್ನು ಗೇಣಿ ಅಂತ ಕರಿತಾ ಇದ್ವಿ. ಈ ಥರದ ಗೇಣಿದಾರರ ಪರವಾಗಿನೇ ಕಾನೂನುಗಳು ಇರಲಿಲ್ಲ. ಇದರಿಂದ ಸಂಪತ್ತಿನ ಕ್ರೋಢೀಕರಣ ಅಥವಾ ಹಂಚಿಕೆ ಹಂಚಿಕೆ ಆಗಲಿ ಕೂಡ ಸಮನಾಗಿರಲಿಲ್ಲ. ಅದು ಅಸಮೋತಲ ಅಸಮತೋಲನವಾಗಿ ಎಲ್ಲ ಕಡೆ ಕಾಣ್ತಾ ಇತ್ತು. ಹಾಗಾಗಿ ಭೂ ಸುಧಾರಣೆ ಮೂಲಕ ನಮ್ಮ ಸಮಾಜವನ್ನು ಪರಿವರ್ತನೆ ಮಾಡಲೇಬೇಕು ಅನ್ನೋದಕ್ಕೆ ಸ್ವತಂತ್ರ ಬಂದ ಮೇಲೂ ಕೂಡ ಸುಮಾರು ಒಂದು ಇಪ್ಪತ್ತೈದು ವರ್ಷ ದಾಟಿದ್ದೀವಿ. ನೈನ್ಟೀನ್ ಸೆವೆಂಟಿ ಹೊತ್ತಿಗೆ ಕೂಲಿ ರೈತರ ಮತ್ತು ದಲಿತ ಚಳುವಳಿಗಳ ಪರಿಣಾಮ ಭೂ ಹಂಚಿಕೆ ಪ್ರಶ್ನೆಗಳು ನಮ್ಮಲ್ಲಿ ಶುರುವಾಯಿತು. ಭೂಹೀನ ಅಂದರೆ ಭೂಮಿ ಇಲ್ಲದೇ ಇರುವಂಥ ಕೆಳ ಸಮುದಾಯಗಳಿಗೆ ಭೂಮಿಯನ್ನು ನೀಡಲೇಬೇಕು ಅಂತ ಆಗ್ರಹಿಸಿ ಅನೇಕ ಕಡೆ ಹೋರಾಟಗಳು ನಡೆದವು. ಇದರ ಪರಿಣಾಮ ಭೂ ಸುಧಾರಣಾ ಕಾನೂನುಗಳನ್ನು ಜಾರಿಗೆ ತರಬೇಕು ಅಂತ ಹೇಳಿ ತಂದರು. ಹಂಗಾರೆ ಈ ಸುಧಾರಣೆಗಳಲ್ಲಿ ಯಾವ್ಯಾವ ಪ್ರಮುಖವಾದ ಅಂಶಗಳಿತ್ತು ಅಂತ ನಾವು ನೋಡೋದಾದರೆ ಹೇಳ್ತಾರೆ, ಜಮೀನ್ದಾರಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕು ಫಸ್ಟು, ಭೂಮಿಯ ಮೇಲಿನ ಭೂಮಾಲೀಕನ ವರ್ಗದ ಹಿಡಿತವನ್ನು ಮಿತಿಗೊಳಿಸ್ಬೇಕು. ಅಂದರೆ ಭೂಮಿ ಏನು ನೂರಾರು ಎಕರೆಗಟ್ಟಲೆ ಒಬ್ಬನ ಹೆಸರಿನಲ್ಲೇ ಇದೆ, ಅದನ್ನು ಮೊದಲು ಹೋಗಲಾಡಿಸ್ಬೇಕು. ಇದರದ್ದು ಮುಖ್ಯ ಉದ್ದೇಶ ಅದೇ ಆಗಿತ್ತು. ಹಾಗಾಗಿ ನೈನ್ಟೀನ್ ಫಿಫ್ಟಿ ಫೈವಲ್ಲಿ ಭಾರತದ ಮಾಜಿ ಉಪರಾಷ್ಟ್ರಪತಿ ಬಿ ಡಿ ಜತ್ತಿ ನೇತೃತ್ವದಲ್ಲಿ ಒಂದು ಸಮಿತಿ ಕೈಗೊಂಡಿದ್ದರು. ಐವತ್ತೈದಕ್ಕೇ ಆಗಿತ್ತಿದು. ಬಟ್ ಈ ಸಮಿತಿ ತನ್ನ ಭೂ ಸುಧಾರಣೆ ಕೈಗೊಳ್ಳೋ ಹಿನ್ನೆಲೆಯಲ್ಲಿ ಅನೇಕ ಶಿಫಾರಸುಗಳನ್ನು ಕೂಡ ಮಾಡ್ತು. ಹಂಗಾರೆ ಬಿ ಡಿ ಜತ್ತಿ ಶಿಫಾರಸು ಏನಾಗಿತ್ತು? ಸೊ ಅಲ್ಲೂ ಎಕ್ದಮ್ ಕಂಟ್ರೋಲ್ ಮಾಡೋಕ್ಕಾಗಿರಲಿಲ್ಲ ಅವರಿಗೆ. ಆದರೂ ಹೇಳಿದ್ರು ಏನಂತ, ಪ್ರತಿ ಕುಟುಂಬಕ್ಕೆ ಗರಿಷ್ಠ ಇಷ್ಟು ಭೂಮಿ ಇರಬೇಕು ಅಂತ. ಎಷ್ಟು? ನೂರ ಹದಿನಾರು ಎಕರೆ ಒಣ ಭೂಮಿ ಅಥವಾ ಇಪ್ಪತ್ತೇಳು ಎಕರೆ ನೀರಾವರಿ ಭೂಮಿ ಹೊಂದಿರಬೇಕು ಅಂತ ಶಿಫಾರಸು ಮಾಡು. ನಾನು ನಿಮ್ಗೆ ಹೇಳಿದ್ನಲ್ಲ, ಎಕ್ದಮ್ ಇಷ್ಟು ಕೊಡೋಕ್ಕಾಗತ್ತಾ ಅಂತಂದರೆ, ಸೊ ಅವತ್ತು ದಿಢೀರಂತ ಇನ್ನೂರು ಮುನ್ನೂರು ಎಕರೆ ಹೊಂದಿರೋ ಜಮೀನ್ದಾರರಿಗೆ ದಿಢೀರ್ ಹತ್ತು ಎಕರೆ ಇಟ್ಕೊಳ್ಳಿ, ಉಳಿದಿದ್ದೆಲ್ಲ ಬಿಟ್ಕೊಡಿ ಅಂದರೆ ದಂಗೆ ಆಗ್ತಾಯಿತ್ತು. ಹಾಗಾಗಿ ಅವ್ರು ಏನು ಮಾಡಿದ್ರು, ಒಂದು ಫಿಫ್ಟಿ ಪರ್ಸೆಂಟ್ ರೆಡ್ಯೂಸ್ ಮಾಡಿದ್ರು. ನೂರ ಹದಿನಾರು ಎಕರೆ ಒಣ ಭೂಮಿ ಅಥವಾ ಇಪ್ಪತ್ತೇಳು ಎಕರೆ ನೀರಾವರಿ ಭೂಮಿಯನ್ನು ಹೊಂದಿರಬೇಕು ಅಂತ. ಈ ಶಿಫಾರಸ್ ಕೂಡ ಗೇಣಿದಾರರ ಪರವಾಗೇನಿರಲಿಲ್ಲ, ಭೂರಹಿತ ಕಾರ್ಮಿಕರ ಪರವಾಗಿಯೂ ಇರಲಿಲ್ಲ, ಅದು ಕೂಡ ಉಳ್ಳವರ ಪರವಾಗಿಯೇ ಇತ್ತು. ನಾನು ಹೇಳ್ತೀನಲ್ಲ, ಬಿಡಿ ಜತ್ತಿಯವರು ದಿಢೀರಂತ ಮಾಡೋಕ್ಕೆ ಹೋಗಿದ್ರೆ ಅದಕ್ಕೆ ದೊಡ್ಡ ಕಷ್ಟ ಆಗ್ತಾಯಿತ್ತು. ಅಂತೂ ಮೊದಲ ಬಾರಿ ಆ ಧ್ವನಿ ಬಂತಲ್ಲಿ ಕಡಿಮೆ ಮಾಡಬೇಕು ಅಂತ. ನೈನ್ಟೀನ್ ಫಿಫ್ಟಿ ಸೆವೆನ್ಗೆ ಈ ಶಿಫಾರಸುಗಳಿದ್ದ ವ್ಯವಸ್ಥೆಯನ್ನು ನಿರ್ಣಯಿಸಲಿಕ್ಕೆ ಆಗಲಿಲ್ಲ. ಸೊ ಅದನ್ನು ಬದಲಾಯಿಸೋದಕ್ಕೆ ಮತ್ತೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭೂ ಸುಧಾರಣಾ ಕಾನೂನುಗಳು ಈ ಪದ್ಧತಿಯನ್ನು ಹೋಗಲಾಡಿಸಲಿಕ್ಕೆ ನಿರ್ಣಾಯಕವಾದಂಥ ಕ್ರಮ ಕೈಗೊಂಡವು. ಅಂತ ನೈನ್ಟೀನ್ ಸೆವೆಂಟಿ ಫೋರ್ನ ಕರ್ನಾಟಕದಲ್ಲಿ ಭೂ ಸುಧಾರಣೆ ಕಾನೂನುಗಳನ್ನು ಅವತ್ತು ದೇವರಾಜ್ ಅರಸ್ ಅವರು ತೆಗೆದುಕೊಂಡಂತಹ ಒಂದು ಗಟ್ಟಿ ನಿರ್ಧಾರ ಎಲ್ಲ ಭೂ ಸಮಾನತೆ ವ್ಯವಸ್ಥೆಗೆ ಒಂದು ಅಡಿಪಾಯ ಆಯಿತು. ಗೇಣಿ ಪದ್ಧತಿಯಲ್ಲಿ ಸುಧಾರಣೆ ಮಾಡಬೇಕು ಅಂತೇಳಿ ಕ್ರಮ ಕೈಗೊಂಡರು. ಭಾರತದಲ್ಲಿ ಗೇಣಿದಾರರು ಅನೇಕ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಅವುಗಳಲ್ಲಿ ತುಂಬ ಹೆಚ್ಚಿನ ಪ್ರಮಾಣದ ಗೇಣಿ, ಭೂ ಹಿಡುವಳಿಗಳಲ್ಲಿ ಅಭದ್ರತೆ, ಭೂ ಒಡೆತನ ಇಲ್ಲದೆ ಇರುವಂಥ ಭೂಹೀನ ಸ್ಥಿತಿಯಲ್ಲಿ ಜನರಿದ್ದಾರೆ. ಈ ಸಮಸ್ಯೆ ಹೋಗಲಾಡಿಸಲೇಬೇಕು ಅಂತ ನೈನ್ಟೀನ್ ಸೆವೆಂಟಿ ಫೋರ್ ಮುಖ್ಯಮಂತ್ರಿ ಡಿ ದೇವರಾಜ ಅರಸ್ ಭೂ ಹಿಡುವಳಿಗಳ ಬಗ್ಗೆ ಕ್ರಾಂತಿಕಾರಿ ಕಾನೂನುಗಳನ್ನು ಕರ್ನಾಟಕದಲ್ಲಿ ತಂದರು. ಉಳುವವನೇ ಭೂಮಿಯ ಒಡೆಯ, ನಾದವನು ತಲೆಮಾರುಗಳಿಂದ ಗೇಣಿ ಮಾಡ್ತಿದ್ದಂಥ ಅನೇಕ ಭೂಹೀನ ಕಾರ್ಮಿಕರು ಈಗ ಹೊಸದಾಗಿ ಅವರು ಉಳುಮೆ ಮಾಡ್ತಿದ್ದಂಥ ಭೂಮಿಯ ನವ ಭೂ ಮಾಲೀಕರಾದರು. ಜಮೀನ್ದಾರರ ಅಧೀನದಲ್ಲಿದ್ದವರೀಗ ಸ್ವತಂತ್ರರಾಗಿ ತಮ್ಮ ಭೂಮಿಯನ್ನು ತಾವು ಖಾತೆ ಮಾಡ್ಕೊಳ್ಳೋದಕ್ಕೆ ಶುರುವಾಯಿತು. ಆ ಹಕ್ಕು ಅವ್ರಿಗೆ ಸಿಕ್ತು. ನೋಡ್ತಾ ಇದ್ದೀರಲ್ಲ, ಕಾಟೇರ ಫಿಲ್ಮ್ ಕೂಡ ಈ ಒಂದು ನೀತಿಯನ್ನೇ ಇಟ್ಕೊಂಡು ಮಾಡಿರೋದು. ಅದು ನೀವು ಗೊತ್ತಾಗುತ್ತೆ ನಿಮಗೆ ಹೇಗೆ ಭೂಹೀನ ಸ್ಥಿತಿ ಇದ್ದವರು ಭೂಮಿಯನ್ನು ಪಡೆದು ಹೇಗೆ ಭೂ ಮಾಲೀಕರಾದರು ಅನ್ನೋದು ಕೂಡ. ನೆಕ್ಸ್ಟು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆಯಲ್ಲಿ ಅನೇಕ ಪ್ರಮುಖ ಅಂಶಗಳು ಬಂತು. ಏನೋ ಅದು ಎಲ್ಲ ರೀತಿಯ ಗೇಣಿ ಪದ್ಧತಿಯನ್ನು ಕರ್ನಾಟಕದಲ್ಲಿ ರದ್ದುಗೊಳಿಸಿದರು. ರೈತನಿಗೆ ತಾನು ಉಳುಮೆ ಮಾಡುತ್ತಿದ್ದಂಥ ಭೂಮಿಯ ಮೇಲೆ ತನ್ನ ಹಕ್ಕನ್ನು ಸ್ಥಾಪಿಸಲಿಕ್ಕೆ ಅಥವಾ ಆ ಭೂಮಿಯ ಮೇಲಿನ ಹಕ್ಕು ಅಥವಾ ಖಾತೆ ಪಹಣಿಯನ್ನು ಹೊಂದಕ್ಕೆ ಅವಕಾಶ ಮಾಡಿಕೊಟ್ರಾಯ್ತು. ಗೇಣಿ ಎಲ್ಲ ಭೂಮಿಯೂ ಸರ್ಕಾರದ ಸ್ವಾಧೀನಕ್ಕೆ ಬಂತೀಗ. ಪ್ರತಿ ಭೂಮಿಯೂ ಕೂಡ ಸರ್ಕಾರದ ಸ್ವಾಧೀನ. ಭೂಮಿಯ ಮೇಲೆ ಹಕ್ಕು ಪಡೆಯೋರು, ಅದಕ್ಕೆ ಪರಿಹಾರವನ್ನು ಪಡಿಬೇಕಾದವರು ನ್ಯಾಯಮಂಡಳಿಯ ಟ್ರಿಬ್ಯುನಲ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ ನ್ಯಾಯಮಂಡಳಿ ಕೇಳುವಂತಹ ದಾಖಲೆಗಳನ್ನು, ವಿಚಾರಗಳನ್ನು ಕೊಟ್ಬಿಟ್ಟು ನ್ಯಾಯಮಂಡಳಿ ತೀರ್ಮಾನ ಅಂತಿಮ ಆದಮೇಲೆ ಅದರ ನಿರ್ಧಾರವನ್ನು ಉಚ್ಚ ನ್ಯಾಯಾಲಯದಲ್ಲೂ ಕೂಡ ಪ್ರಶ್ನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಆ ಮೂಲಕ ನ್ಯಾಯಮಂಡಳಿ ನಿರ್ಧಾರ ಕೊಡೋದಕ್ಕೆ ಶುರು ಮಾಡ್ತು.
ಆಮೇಲೆ ಇದರಲ್ಲಿ ಬದಲಾವಣೆಗಳು ಹೇಗಿತ್ತು ಅಂತಂದರೆ, ಗರಿಷ್ಠ ಹಿಡುವಳಿಯ ಮಿತಿಯನ್ನು ಹಾಕಲಾಯಿತು. ಸಾವಿರದ ಒಂಬೈನೂರ ಐವತ್ತೇಳರ ನಂತರದ ಪ್ರಯತ್ನಗಳು ನೈನ್ಟೀನ್ ಸೆವೆಂಟಿ ನಂತರವೂ ನಡೆದು ಒಂದು ಕುಟುಂಬ ಹೊಂದಬಹುದಾದ ಗರಿಷ್ಠ ಭೂಮಿಯ ಮಿತಿಯನ್ನು ಅಂದಿನ ರಾಜ್ಯ ಸರ್ಕಾರ ನಿಗದಿಪಡಿಸಿದ್ದನ್ನೂ ಕೂಡ ಮುಂದೆ ಬದಲಾಯಿಸಿಕೊಂಡು ಈಗ ನೀರಿನ ಸೌಕರ್ಯವಿಲ್ಲದ, ಅಂದರೆ ಮಳೆಯಾಶ್ರಿತ ಭೂಮಿ, ಖುಷ್ಕಿ ಭೂಮಿಯಾಗಿದ್ದರೆ ಅದರ ಮಿತಿ ಒಂದು ಕುಟುಂಬಕ್ಕೆ ಐವತ್ನಾಲ್ಕು ಎಕರೆ ಮಾಡಿದ್ರು. ನೂರ ಹದಿನಾರು ಇದ್ದದ್ದನ್ನು ಐವತ್ನಾಲ್ಕಕ್ಕೆ ಈಗ ರೆಡ್ಯೂಸ್ ಮಾಡಿದ್ರು. ಹಾಗಾದರೆ ನೀರಿನ ಸೌಕರ್ಯ ಇದ್ದು ಅದಕ್ಕಿಂತ ಹೆಚ್ಚಿನ ಬೆಳೆಗಳನ್ನು ಪಡೀತಾ ಇದ್ದರೆ ಇಲ್ಲಿ ಆ ಕುಟುಂಬಕ್ಕೆ ಹತ್ತರಿಂದ ಹದಿನೆಂಟು ಎಕರೆ, ಅಂದರೆ ಹದಿನೆಂಟು ಎಕರೆ ಮಾಡಿದ್ರು. ಹಿಂದೆ ಏನು ಇಪ್ಪತ್ತೇಳು ಮೂವತ್ತು ಎಕರೆ ಇತ್ತು, ಅದರಲ್ಲಿ ಅರ್ಧ ಪರ್ಸೆಂಟ್ ಮಾಡಿದ್ರು. ಈಗ ಒಂದು ಬೆಳೆ ತೆಗೆಯುವ ನೀರಾವರಿ ಭೂಮಿಯಾದರೆ ಅದು ಒಂದು ಕುಟುಂಬಕ್ಕೆ ಗರಿಷ್ಠ ಇಪ್ಪತ್ತೇಳು ಎಕರೆ. ಎರಡು ಅಥವಾ ಮೂರು ನೀರಾವರಿ ಬೆಳೆಗಳನ್ನು ಮಾಡ್ತಾ ಇದ್ದಾರೆ ಅಂದರೆ ಹದಿನೆಂಟು ಎಕರೆ ಹೀಗೆ. ಹಾಗಾಗಿ ಕೊನೆಗೆ ನೈನ್ಟೀನ್ ಸೆವೆಂಟಿ ಸೆವೆನ್ನಲ್ಲಿ ಇನಾಮ್ ರದ್ದತಿ ಕಾಯ್ದೆನೂ ಕೂಡ ಜಾರಿಗೆ ಬಂತು. ಅಂದರೆ ಇನಾಮ್ ಪದ್ಧತಿ ಇದ್ದಿದ್ದು ಗೊತ್ತಲ್ಲ ನಿಮಗೆ, ರಾಜ ಮಹಾರಾಜರ ಕಾಲದಲ್ಲಿ ಇತ್ತದು, ಬ್ರಿಟಿಷರು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದರು. ಅಂದರೆ ರಾಜ ತನ್ನ ಸೇನಾಧಿಪತಿಗಳಿಗೆ ಒಂದಿಷ್ಟು ಬಹುಮಾನವಾಗಿ ಕೊಡ್ತಿದ್ದಂಥ ಭೂಮಿಗಳು ಅಂತ ಇನಾಮ್ ಕಾನೂನನ್ನು ಕೂಡ ರದ್ದು ಮಾಡಾಗಿತ್ತು. ಹಾಗಾಗಿ ಇನಾಮ್ ರದ್ದತಿ ಕಾಯ್ದೆಯನ್ನು ಕೂಡ ಇಲ್ಲಿ ಜಾರಿಗೆ ತಂದರು. ತಂದ ಮೇಲೆ ಇಡೀ ಕರ್ನಾಟಕದಲ್ಲಿ ಆರ್ಥಿಕ ಹಿಡುವಳಿಗಳ ರಚನೆ ಮಾಡೋದಕ್ಕೆ ಶುರು ಮಾಡಿದ್ರು. ಯಾವ ಹಿಡುವಳಿಯಿಂದ ಬೇಸಾಯಗಾರ ಬೇಸಾಯ ವೆಚ್ಚಗಳನ್ನು ಕಳೆದು ತನಗೂ ತನ್ನ ಕುಟುಂಬಕ್ಕೂ ನೆಮ್ಮದಿಯಾಗಿರಲು ಬೇಕಾದ ಆದಾಯ ಗಳಿಸಬಲ್ಲನೋ ಅಂತಹ ಜೀವನಾಧಾರ ಹಿಡುವಳಿಯನ್ನು ಆರ್ಥಿಕ ಹಿಡುವಳಿ ಅಂತ ಕರೆದರು. ಇದಕ್ಕೆ ಹಿಡುವಳಿಗಳ ಕ್ರೋಢೀಕರಣ ಮತ್ತು ಗರಿಷ್ಠ ಪ್ರಮಾಣದ ಮಿತಿಯಿಂದ ಅನೇಕ ಕೃಷಿಕರ ಜೀವನ ಮಟ್ಟ ಕೂಡ ಸುಧಾರಣೆ ಹಂತಕ್ಕೆ ಬಂತು. ನೆಕ್ಸ್ಟ್ ಆಗಿದ್ದೇನೋ ಸಹಕಾರಿ ಬೇಸಾಯದ ಅಭಿವೃದ್ಧಿ ಮಾಡಬೇಕು ಅಂತ. ರೈತರು ಸ್ವಯಂ ಪ್ರೇರಣೆಯಿಂದ ಸಹಕಾರಿ ಸಂಘಗಳನ್ನು ಸ್ಥಾಪನೆ ಮಾಡಿಕೊಂಡು ತಮ್ಮ ಎಲ್ಲ ಹಿಡುವಳಿಯನ್ನು ಸಹ ರೈತರ ಉಸ್ತುವಾರಿಗೆ ಒಪ್ಪಿಸಿ ಒಟ್ಟಾಗಿ ಸೇರಿ ಸಾಗುವಳಿ ಮಾಡೋದು, ಇದನ್ನು ಸಹಕಾರಿ ಬೇಸಾಯ ಅಂತ ಕರೀತಾರೆ. ಅಂದರೆ ರೈತರು ಸ್ವಯಂ ಪ್ರೇರಣೆಯಿಂದ ಒಂದು ಊರಲ್ಲಿ ಸ್ವಯಂ ಪ್ರೇರಣೆಯಿಂದ ಒಂದು ಸಂಘಟನೆ ಮಾಡ್ಕೊಳ್ಳೋದು, ಅದನ್ನು ಸಹಕಾರಿ ಸಂಘ. ತಮ್ಮ ಹಿಡುವಳಿಯ ಸಹ ರೈತರನ್ನೆಲ್ಲ ಒಟ್ಟುಗೂಡಿಸಿ ಒಪ್ಪಿಸಿ ಒಟ್ಟು ಸೇರಿ ಸಾಗುವಳಿ ಮಾಡೋದು. ಅದಕ್ಕೆ ಬೇಕಾಗಿರೋ ಗೊಬ್ಬರ ಬೀಜ ಪ್ರತಿಯೊಂದನ್ನು ಕೂಡ ತರೋದು, ಕೊನೆಗೆ ಅದರ ಖರ್ಚನ್ನು ತೆಗೆದುಬಿಟ್ಟು ಕೊನೆಗೆ ಪ್ರತಿ ಎಕರೆಗೆ ಇಷ್ಟು ಅಂಥೇಳಿ ಹಂಚಿಕೆ ಮಾಡಿಕೊಳ್ಳೋದು. ಅದು ಸಮಾನವಾದಂಥ ಭೂಮಿಯ ಫಲವತ್ತತೆ ಇದ್ದರೆ ಇದನ್ನು ಮಾಡ್ಬೋದು, ಇಲ್ಲ ಅಂದರೆ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ಮರಳು ಭೂಮಿ ಇದ್ದವನಿಗೂ ಗಟ್ಟಿ ಭೂಮಿ ಎರೆ ಭೂಮಿ ಇದ್ದವನಿಗೂ ಇದು ಸಮ ಆಗೋದಿಲ್ಲ, ಅಂಥ ಕಡೆ ಇದು ನಡೀಲಿಲ್ಲ. ಪಂಜಾಬ್ನಂಥ ಒಂದೇ ರೀತಿ ಭೂಮಿ ಇರೋ ಕಡೆ ನಡೆದೋಯ್ತು, ಆದರೆ ಎಲ್ಲ ಕಡೆ ನಡೀಲಿಲ್ಲ. ಆಯಿತು ಸಹಕಾರಿ ಬೇಸಾಯ ಅಭಿವೃದ್ಧಿ.
ಹಾಗಾಗಿ ಎಲ್ಲರೂ ಒಟ್ಟಾಗಿ ಸೇರಿ ಸಾಗುವಳಿ ಮಾಡ್ತಾರೆ. ಉತ್ಪಾದನೆ ಕೈಗೆ ಬಂದಾಗ ಜಮೀನಿನ ಶಾಶ್ವತ ಅಭಿವೃದ್ಧಿಗೆ ಬೇಕಾಗುವ ಅಗತ್ಯ ಬಂಡವಾಳವನ್ನು ತೆಗೆದಿಟ್ಟು ಉಳಿದ ಭಾಗವನ್ನು ಹಂಚಿಕೊಳ್ಳೋದು, ಇದು ಸಹಕಾರಿ ಬೇಸಾಯ ಪದ್ಧತಿ. ಬಟ್ ಇದು ನಮ್ಮಲ್ಲಿ ಸಕ್ಸಸ್ ಆಗಲಿಲ್ಲ. ನೆಕ್ಸ್ಟ್ ಬಂದರೆ ಭೂ ಸುಧಾರಣಾ ಪದ್ಧತಿಯಿಂದಾಗಿಯೂ ಕೂಡ ಭೂಹೀನರಿಗೆ ಭೂಮಿಯ ಒಡೆತನದ ಹಕ್ಕು ಮತ್ತು ಸಣ್ಣ ಪ್ರಮಾಣದಲ್ಲಿ ಹಕ್ಕು ಸಿಕ್ಕಿದ್ದು ಸಾಗುವಳಿದಾರರ ಹಕ್ಕುಗಳನ್ನು ಕಾಪಾಡೋದಕ್ಕೆ ಒಂದು ಅವಕಾಶ ಗೌರ್ಮೆಂಟ್ಗೂ ಸಿಕ್ತು, ರೈತರಿಗೂ ಕೂಡ ಹೋರಾಟ ಮಾಡಿದ್ದಕ್ಕೆ ಸಿಕ್ತಿಲ್ಲಿ. ನೆಕ್ಸ್ಟು ಸಹಕಾರಿ ಬೇಸಾಯ ಪದ್ಧತಿಯಿಂದ ರೈತರು ಸ್ವಲ್ಪ ಮಟ್ಟಿಗೆ ಲಾಭ ಗಳಿಸ್ಬೋದಾಗಿತ್ತು. ಆದರೆ ಸಹಕಾರಿ ಬೇಸಾಯ ಪದ್ಧತಿ ನಿರೀಕ್ಷಿತ ಪ್ರಮಾಣದಲ್ಲಿ ಜನರಿಗೆ ನಾನು ಹೇಳ್ದಂಗೆ ಇದು ಒಪ್ಪಿಗೆ ಆಗ್ತಾ ಇರಲಿಲ್ಲ. ಇದು ಸಹಕಾರಿ ಬೇಸಾಯದಲ್ಲಿ ಬರ್ತದೆ. ನೆಕ್ಸ್ಟ್ ಹಂಗಾರೆ ನಮಗೆ ವೆರಿ ಇಂಪಾರ್ಟೆಂಟ್ ಬರೋ ಪ್ರಶ್ನೆ ಅಂದರೆ, ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಆಯೋಗಗಳು ಜಾರಿಗೆ ತರಬೇಕು ಅಂತ ವಾದ ಇತ್ತಲ್ಲ, ಹಾಗಾದರೆ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಆಯೋಗಗಳ ಜಾರಿಗೆ ತರೋ ಅಗತ್ಯ ಏಕಿತ್ತು ಅನ್ನೋದು ನಮಗೆ ಬೇಕು. ಯಾಕೆ ಹಿಂದುಳಿದ ವರ್ಗಗಳ ಆಯೋಗಗಳನ್ನ ರೆಡಿ ಮಾಡೋದಕ್ಕೆ ಅವತ್ತು ಕರ್ನಾಟಕ ಸರ್ಕಾರ ಯೋಚನೆ ಮಾಡ್ತು ಅಂತ ನಾವು ವಿಚಾರ ಮಾಡೋದಾದರೆ, ಹಿಂದುಳಿದ ವರ್ಗಗಳ ಆಯೋಗಗಳು ಭಾರತದ ಸಾಮಾಜಿಕ ವ್ಯವಸ್ಥೆ ಅಸಮಾನತೆಯಿಂದ ಕೂಡಿತ್ತಿಲ್ಲಿ. ಶ್ರೇಣೀಕೃತ ಜಾತಿ ವ್ಯವಸ್ಥೆಯಿಂದ ಅನೇಕ ಜಾತಿಗಳು ಹಿಂದುಳಿದವುಗಳಾಗಿಯೇ ಉಳ್ಕೊಂಡ್ಬಿಟ್ಟಿದ್ವು. ಬ್ರಿಟಿಷರು ಭಾರತಕ್ಕೆ ಬಂದ ನಂತರ ಹೊಸ ಸಾಮಾಜಿಕ ಚಲನಶೀಲತೆ ಇಲ್ಲಿ ಪ್ರಾರಂಭ ಆಗಿತ್ತು. ಈ ಮೂರು ಅಂಶಗಳನ್ನು ಆಧಾರವಾಗಿಟ್ಕೊಂಡೆ ಹಿಂದುಳಿದ ವರ್ಗಗಳ ಆಯೋಗವನ್ನು ರಚನೆ ಮಾಡಬೇಕು ಅಂಥೇಳಿ ಕ್ರಮವನ್ನು ಇಲ್ಲಿ ಕೈಗೊಳ್ಳಲಾಯಿತು. ಅಷ್ಟಕ್ಕೆ ಆಯ್ತಾ? ಇಲ್ಲ. ಹಾಗಾದರೆ ಕರ್ನಾಟಕದಲ್ಲಿ ಬ್ರಾಹ್ಮಣೇತರ ಚಳುವಳಿ ಹುಟ್ಟಲಿಕ್ಕೆ ಕಾರಣವಾಗಿದ್ದೇನು? ಯಾವಾಗ ಈ ಥರದ ಚಳುವಳಿಗಳ ವಿಚಾರ ನಡೆದು ಹೋರಾಟ ಮಾಡಬೇಕು ಅಂತ ತೀರ್ಮಾನ ಆಯಿತೋ, ಈಗ ಬ್ರಾಹ್ಮಣೇತರ ಚಳುವಳಿ ಹುಟ್ಟೋದಕ್ಕೆ ಕಾರಣ ಆಗಿತ್ತು. ಯಾಕೆ ಅಂತಂದರೆ ಬ್ರಿಟಿಷರ ಆಡಳಿತ ಅವಧಿಯಲ್ಲಿ ಯಾವುದೇ ಜಾತಿ ವರ್ಗಗಳ ತಾರತಮ್ಯ ಇಲ್ಲದೇ ಎಲ್ಲರಿಗೂ ಸಮಾನ ಕಾಯ್ದೆಗಳನ್ನು ಜಾರಿಗೆ ತಂದು ಏಕರೂಪ ಆಡಳಿತ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಇಂಗ್ಲೀಷ್ ಭಾಷೆ ಕಲಿಯೋಲಿಕ್ಕೆ ಅರ್ಹತೆಯನ್ನು ಕೊಟ್ಟಿದ್ದರು. ಬಟ್ ಇಂಗ್ಲೀಷ್ ಭಾಷೆ ಕಲಿತವರು ಬ್ರಿಟಿಷ್ ಸರ್ಕಾರದಲ್ಲಿ ಹೊಸ ಹೊಸ ಅವಕಾಶಗಳನ್ನು ಪಡ್ಕೊಂಡ್ರು, ಉನ್ನತ ವಿದ್ಯಾಭ್ಯಾಸದ ಅವಕಾಶಗಳು ಸಿಕ್ತು. ಮತ್ತು ಆ ಎಜುಕೇಷನ್ಸ್ ಕಲಿದೇ ಇದ್ದವ್ರಿಗೆ ಹೊಸ ಅವಕಾಶಗಳು ದೊರೀಲಿಲ್ಲ. ಹಂಗಾರೆ ಅವಕಾಶ ಪಡ್ಕೊಂಡವ್ರು ಯಾರು? ಬ್ರಾಹ್ಮಣೇತರರು ವಿದ್ಯಾಭ್ಯಾಸ ಕ್ಷೇತ್ರಕ್ಕೆ ಈಗ ತೆರೆದುಕೊಳ್ಳೋದಕ್ಕೆ ಶುರು ಮಾಡೋದು. ಕೇವಲ ಬ್ರಾಹ್ಮಣರಷ್ಟೇ ಇಲ್ಲಿ ಅಧ್ಯಯನ ಮಾಡಿಕೊಂಡು ಉದ್ಯೋಗಗಳು ಸೇರ್ಕೊಳ್ತಾ ಇರೋದನ್ನು ಈಗ ಇತರ ವರ್ಗದವರು ಕೂಡ ಸಮಾನ ಅವಕಾಶದಿಂದ ವಿದ್ಯಾಭ್ಯಾಸ ಕ್ಷೇತ್ರಕ್ಕೆ ಹೊರಟರು. ಯಾವಾಗ ಹೀಗೆ ಹೋದ್ರೋ ಇವರಲ್ಲಿ ಹೊಸ ಒಂದು ಕ್ರಾಂತಿ ಶುರುವಾಗೋದಕ್ಕೆ ಪ್ರಾರಂಭ ಆಯಿತು. ಎಲ್ಲರೂ ಓದ್ಬೋದು, ತಿಳ್ಕೊಬೋದು ಅನ್ನುವಂಥದ್ದು ಒಂದು ಬಂತು. ಹೆಂಗೆ ಅಂತೀರಾ? ನೋಡಿ, ಒನ್ ಡೇ ಕ್ರಿಕೆಟಲ್ಲಿ ಫಸ್ಟ್ ಇನ್ನೂರು ಹೊಡಿಬೋದಾ ಅಂತ ಎಲ್ಲರೂ ಪ್ರಶ್ನೆ ಮಾಡೋ ಟೈಮಲ್ಲಿ ಸಚಿನ್ ತೆಂಡೂಲ್ಕರ್ ಅವರು ಯಾವಾಗ ಇನ್ನೂರು ಹೊಡೆದ್ರೋ ಎಲ್ಲರಿಗೂ ಗೊತ್ತಾಯಿತು, ಓ ಇನ್ನೂರು ಹೊಡಿಬೋದು ಅಂತ. ಆಮೇಲೆ ಭಾಳಷ್ಟು ಜನ ಹೊಡೆದ್ರು. ಅಲ್ಲಿ ತನಕ ಇನ್ನೂರು ಹೊಡೆಯೋದಕ್ಕಾಗಿರಲಿಲ್ಲ. ಹಂಗಿದು ಎಲ್ಲರೂ ಇಂಗ್ಲೀಷ್ ಓದಿ ಕಲ್ತ್ಕೊಳ್ಬಹುದಾ ಅನ್ನೋದು ಎಲ್ಲರಿಗೂ ಭಯ ಇತ್ತು. ಯಾವಾಗ ಇತರೆ ವರ್ಗದವನು, ಸಾಮಾನ್ಯ ವರ್ಗದವರೆಲ್ಲರೂ ಕೂಡ ಇಂಗ್ಲೀಷ್ ಕಲಿಯೋದಕ್ಕೆ ಶುರು ಮಾಡಿದ್ರು, ಆಟೋಮೆಟಿಕ್ಲಿ ಎಲ್ಲರಿಗೂ ಗೊತ್ತಾಯ್ತು, ಓ ಇದು ನಾವು ಕಲಿಬಹುದು ಅಂತ. ಹಾಗಾಗಿ ಬಹುಸಂಖ್ಯಾತರಾಗಿದ್ದವರು ಕೂಡ ತಮ್ಮ ವರ್ಗಗಳಿಗೆ ಸಾಕ ಸರ್ಕಾರಿ ಉದ್ಯೋಗಗಳಲ್ಲಿ ಸೂಕ್ತ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ, ಕೇವಲ ಅವ್ರಿಗಷ್ಟೇ ಕೊಡ್ತಾ ಇದ್ದೀರಿ ಅನ್ನುವಂಥ ಪ್ರಶ್ನೆಗಳು ಹೇಳೋದಕ್ಕೆ ಶುರುವಾಯಿತು. ಯಾವಾಗ ಈ ಪ್ರಶ್ನೆ ಬಂತೋ ಆಗ ಮೈಸೂರು ಸಂಸ್ಥಾನದಲ್ಲಿ ಬ್ರಾಹ್ಮಣೇತರರು ಸಾಹುಕಾರ್ ಚೆನ್ನಯ್ಯ, ಎಂ ಬಸವಯ್ಯ ಇಂಥವರ ನೇತೃತ್ವದಲ್ಲಿ ಬ್ರಾಹ್ಮಣೇತರ ಚಳುವಳಿ ಹುಟ್ಕೊಳ್ತು. ನೀವು ಹೇಗೆ ತಮಿಳುನಾಡಲ್ಲಿ ಪೆರಿಯಾರ್ ಚಳುವಳಿಗಳನ್ನು ನೋಡ್ತೀರೋ ಹಾಗೆ ಕರ್ನಾಟಕದಲ್ಲಿ ಬ್ರಾಹ್ಮಣೇತರ ಚಳುವಳಿ ನಡೀತು. ಸಾಹುಕಾರ್ ಚೆನ್ನಯ್ಯ, ಎಂ ಬಸವಯ್ಯನವರ ಹೋರಾಟ. ಸರಿ, ದೊಡ್ಡ ಮಟ್ಟದಲ್ಲಿ ಈ ಕ್ರಾಂತಿ ಶುರುವಾದಾಗ ದೇವರಾಜ ಅರಸ್ ಅವರು ಇದನ್ನೆಲ್ಲ ಗಮನಿಸ್ತಾ ಇದ್ರು. ಪ್ರತಿಯೊಬ್ಬರಿಗೂ ಕೂಡ ಅವಕಾಶಗಳು ಬೇಕು ಅನ್ನುವಂತಹ ಮಹಾನ್ ಧೀಮಂತ ನಾಯಕ ಈಗ ಹಿಂದುಳಿದ ವರ್ಗಗಳ ಆಯೋಗಗಳನ್ನು ರೆಡಿ ಮಾಡೋದಕ್ಕೆ ಮುಂದೆ ಬಂದರು. ಆಗ ಮುಖ್ಯಮಂತ್ರಿ ಡಿ ದೇವಜಾರ ದೇವರಾಜ ಅರಸ್ ಅವ್ರ ಕಾಲದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಲ್ ಜಿ ಹಾವನೂರ್ ಅವರ ನೇತೃತ್ವದಲ್ಲಿ ಪ್ರಪ್ರಥಮ ಹಿಂದುಳಿದ ವರ್ಗಗಳ ಆಯೋಗವನ್ನು ನೇಮಿಸಿದರು. ಸರಿ, ನೇಮಿಸಿದರು. ಈ ಆಯೋಗ ಈಗ ಎಲ್ಲ ಪ್ರಾಂತ್ಯಗಳಲ್ಲೂ ಹೋಗಿ ಕ್ಯಾಲ್ಕುಲೇಟ್ ಮಾಡಬೇಕು, ಅಳತೆ ಮಾಡಬೇಕು, ಒಂದು ಮಾನದಂಡ ಬೇಕಲ್ವಾ? ಹೇಗೆ ಇದನ್ನು ನಾವು ಆಯೋಗ ಡಾಟಾಗಳನ್ನು ಕಲೆಕ್ಟ್ ಮಾಡುತ್ತೆ? ಆಗ ಹೇಳ್ಕೊಂಡ್ರು, ಹಿಂದುಳಿದ ಜಾತಿಗಳಲ್ಲಿ ಅಟ್ಲೀಸ್ಟ್ ಹತ್ತನೇ ತರಗತಿ ಉತ್ತೀರ್ಣರಾದವರ ಸಂಖ್ಯೆ ಎಷ್ಟಿದೆ ಅದನ್ನು ನೋಡ್ಕೊಂಡ್ರೆ ಗೊತ್ತಾಗತ್ತೆ ಎಷ್ಟು ಜನ ಶಿಕ್ಷಣ ಕಲ್ತಿದ್ದಾರೆ, ಎಷ್ಟು ಜನ ಶಿಕ್ಷಣವನ್ನು ಕಲ್ತಿಲ್ಲ ಅನ್ನೋದಕ್ಕೆ ಇಲ್ಲೊಂದು ಎಕ್ಸಾಂಪಲ್ ಸಿಗತ್ತೆ ಅಂತ ಅಂದ್ಕೊಂಡ್ರು. ಹಾಗಾಗಿ ಮುಖ್ಯ ಮಾನದಂಡವಾಗಿ ಹಿಂದುಳಿದ ಜಾತಿಗಳಲ್ಲಿ ಹತ್ತನೇ ತರಗತಿ ಉತ್ತೀರ್ಣರಾದವರ ಸಂಖ್ಯೆ ಎಷ್ಟಿದೆ ಅಂತ ಕ್ಯಾಲ್ಕುಲೇಟ್ ಮಾಡಿದ್ರು. ಸೊ ಅದರ ಪರಿಣಾಮ ಏನಾಯಿತು? ಹಾವನೂರು ವರದಿಯ ಪರಿಣಾಮ, ಹಾವನೂರು ವರದಿ ಆಧಾರದ ಮೇಲೆ ನೈನ್ಟೀನ್ ಸೆವೆಂಟಿ ಸೆವೆನ್ ಸರ್ಕಾರಿ ಕಾಯ್ದೆ ಜಾರಿಗೆ ಬಂತು. ಅದೊಂದು ಕ್ರಾಂತಿಕಾರಿಕ ಆಜ್ಞೆ ಆಗಿತ್ತು. ಹಿಂದುಳಿದ ವರ್ಗಗಳು ಆರ್ಥಿಕವಾಗಿ ರಾಜಕೀಯವಾಗಿ ಸಬಲರಾಗಲಿಕ್ಕೆ ಈ ಆಜ್ಞೆಯನ್ನು ಕೊಟ್ಟರು. ಆಗ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇದನ್ನು ಪ್ರಶ್ನೆ ಮಾಡಿದ್ರು. ಈ ವರದಿಯಲ್ಲಿ ನ್ಯೂನ್ಯತೆಗಳನ್ನು ಸರಿಪಡಿಸಲಾಗೋದು ಅನ್ನುವಂಥ ಭರವಸೆಯನ್ನು ಕರ್ನಾಟಕ ಸರ್ಕಾರ ನ್ಯಾಯಾಲಯಕ್ಕೆ ನೀಡಿದ್ರಿಂದಾಗಿ ಈ ಆಯೋಗದ ವರದಿಗಳು ಜಾರಿಗೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟಕ್ಕೆ ನಿಲ್ತಾ ನಿಲ್ಲಿಲ್ಲ. ಮತ್ತೆ ಹಿಂದುಳಿದ ವರ್ಗಗಳಲ್ಲಿ ಬದಲಾವಣೆ ತರಲಿಕ್ಕೆ ನೈನ್ಟೀನ್ ಏಯ್ಟಿ ತ್ರೀ ಟಿ ವೆಂಕಟಸ್ವಾಮಿ ಆಯೋಗ ನೇಮಕ ಆಯಿತು. ವೆಂಕಟಸ್ವಾಮಿ ಆಯೋಗ ರಾಜಕೀಯ ಒತ್ತಡಗಳ ಕಾರಣಗಳಿಂದ ವೆಂಕಟಸ್ವಾಮಿ ವರದಿ ತುಂಬ ಚೆನ್ನಾಗಿದ್ರೂ ಕೂಡ ಸರ್ಕಾರಗಳು ಅದನ್ನು ಒಪ್ಪಿರಲಿಲ್ಲ. ಆಮೇಲೆ ರಾಮಕೃಷ್ಣ ಹೆಗಡೆಯವರ ಅಧಿಕಾರಾವಧಿ ಶುರುವಾಯಿತು. ಈ ಆಡಳಿತಾವಧಿಯಲ್ಲೇ ಓ ಚಿನ್ನಪ್ಪ ರೆಡ್ಡಿ ಅವರು ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಆಯಿತು. ಆ ಸಮಿತಿಯು ಕೂಡ ಅನೇಕ ಶಿಫಾರಸುಗಳನ್ನು ಕೂಡ ರಾಜಕೀಯ ಒತ್ತಡಗಳಿಂದಾಗಿಯೂ ಕೂಡ ಚಿನ್ನಪ್ಪ ರೆಡ್ಡಿ ಅವರ ಆಯೋಗದ ವರದಿಗಳು ಜಾರಿಗೆ ಬರಲಿಲ್ಲ. ಏನೇ ಮಾಡಿದ್ರೂ ಬರಲಿಲ್ಲ ಇದು. ಓಕೆ, ಹಾಗಾಗಿ ನಮ್ಮಲ್ಲಿ ಹೇಳ್ತೀವಿ, ಇವುಗಳನ್ನ ನೆನ್ಪಿಟ್ಕೊಳ್ಳೋದು ಹೆಂಗೆ ಸಾರ್ ಅಂತಾರೆ ಕೆಲವರು. ಅವಾಗ ನಾವು ಹೇಳ್ತೀವಿ ಅದನ್ನು. ಓಕೆ, ಹಾವು ಬಂತು ವೆಂಕಟಸ್ವಾಮಿ ಚಿನ್ನ ಮಾಡ್ಕಂಡ ಅಂತ. ಮಿಲ್ಲಲ್ಲಿ ಹಾವು ಬಂತು ವೆಂಕಟಸ್ವಾಮಿ ಚಿನ್ನ ಮಾಡ್ಕಂಡ ಅಂತೀವಿ. ಅಂದರೆ ಫಸ್ಟ್ ವಿಶ್ವೇಶ್ವರಯ್ಯನವ್ರ ಕಾಲದಲ್ಲೇ ಒಂದು ಆಯೋಗ ರಚೆ ರಚನೆ ಆಯಿತು, ಜಸ್ಟಿಸ್ ಮಿಲ್ಲರ್ ಸಮಿತಿ ಅಂತ ಓದ್ತೀವಲ್ಲ. ಹಾಗಾಗಿ ಮಿಲ್ಲಲ್ಲಿ ಹಾವು ಬಂತು ಅಂದರೆ ಹಾವನೂರು ಆಯೋಗ, ವೆಂಕಟಸ್ವಾಮಿ ಆನಂತರ ಆನಂತರ ಚಿನ್ನಪ್ಪ ರೆಡ್ಡಿ, ಅದು ಓ ಚಿನ್ನಪ್ಪ ರೆಡ್ಡಿ. ಹಾಗಾಗಿ ನೆನ್ಪಿಟ್ಕೊಳ್ಳೋದು ಹೆಂಗೆ, ಮಿಲ್ಲಲ್ಲಿ ಹಾವು ಬಂತು ವೆಂಕಟಸ್ವಾಮಿ ಚಿನ್ನ ಮಾಡ್ಕಂಡ ಅಂತ. ಹೀಗೆ ನಾಲ್ಕು ಹಿಂದುಳಿದ ವರ್ಗಗಳ ಆಯೋಗದ ಶಿಫಾರಸ್ಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ನಡೆದಿದೆ. ಅದರೆಲ್ಲದರ ಪರಿಣಾಮ ಇಲ್ಲಿಯವರೆಗೂ ಜಾರಿಗೊಂಡ ಎಲ್ಲ ಹಿಂದುಳಿದ ವರ್ಗಗಳಿಗೆ ಸಂಬಂಧಿಸಿದ ಮೀಸಲಾತಿ ಆಜ್ಞೆಗಳು ರಾಜಿಸೂತ್ರದ ಆಜ್ಞೆಗಳಾಗಿದ್ದಾವೆ ಹೊರತು ವೈಜ್ಞಾನಿಕವಾಗಿ ಈ ವರದಿ ಶಿಫಾರಸುಗಳ ಮೇಲೆ ರೂಪಿತವಾದ ಆಜ್ಞೆಗಳು ಇವತ್ತಿಗೂ ಜಾರಿಗೆ ಬಂದಿಲ್ಲ. ನೆಕ್ಸ್ಟ್ ನಾವು ಹೇಳೋದಾದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆ. ಇಡೀ ಭಾರತದಲ್ಲಿ ನಾವು ಪಂಚಾಯತ್ ರಾಜ್ ಸಿಸ್ಟಮ್ಸಲ್ಲಿ ಭಾಳಷ್ಟು ಬದಲಾವಣೆಗಳನ್ನು ಮಾಡ್ತಾ ಬಂದಿದ್ದೀವಿ. ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಆಡಳಿತದ ವಿಕೇಂದ್ರೀಕರಣ ವ್ಯವಸ್ಥೆ ಅಂತ ಹೇಳ್ತಾರೆ. ಅಂದರೆ ಕೇವಲ ಅಧಿಕಾರಗಳು ಒಬ್ಬನ ಕೈಯಲ್ಲಿರೋದಕ್ಕಿಂತ ಅಲ್ಲಿನ ಸ್ಥಳೀಯ ಅಧಿಕಾರಗಳನ್ನು ಸ್ಥಳೀಯ ಜನರಿಗೆ ಒದಗಿಸುವಂಥ ಸಿಸ್ಟಮ್ ಇದು. ಕೇಂದ್ರ ಸರ್ಕಾರ ಒಂದೇ ಅಧಿಕಾರ ಮಾಡ್ಬೋದಾ ಅಂದರೆ ಇಲ್ಲ. ಕೇಂದ್ರ ಸರ್ಕಾರ ಡೆಲ್ಲಿಯಿಂದ ಅಧಿಕಾರ ಮಾಡೋಕ್ಕಾಗಲ್ಲ. ನಿಮ್ಮೂರಲ್ಲಿ ಅಧಿಕಾರ ಮಾಡೋಕ್ಕೆ ನಿಮ್ಮೂರಲ್ಲಿ ಒಬ್ಬ ಪ್ರತಿನಿಧಿ ಇರಬೇಕು. ಹಾಗಾಗಿ ಪಂಚಾಯತ್ ರಾಜ್ ವ್ಯವಸ್ಥೆ ಅಂತಂದರೆ ಸ್ಥಳೀಯರಿಗೆ ಆಡಳಿತದಲ್ಲಿ ಭಾಗವಹಿಸುವಂತಹ ಮತ್ತು ಸ್ಥಳೀಯ ಸಮಸ್ಯೆಗಳಿಗೆ ತೀರ್ಮಾನ ತೆಗೆದುಕೊಳ್ಳುವಂಥ ಅಧಿಕಾರ ಕೊಡೋದೇ ಈ ಪಂಚಾಯತ್ ರಾಜ್ ಸಿಸ್ಟಮ್. ಈ ವ್ಯವಸ್ಥೆ ಕೇಂದ್ರ ಆಶಯ ಅದೇ ಆಗಿತ್ತು. ಭಾರತಕ್ಕೆ ಸ್ಥಳೀಯ ಸ್ವಯಂ ಆಡಳಿತ ವ್ಯವಸ್ಥೆಯನ್ನು ದೊರಕಿಸಿಕೊಟ್ಟು ಸ್ವಾತಂತ್ರ್ಯ ನಂತರ ಅದಕ್ಕೆ ಸಂವಿಧಾನಾತ್ಮಕ ರೂಪ ಕೊಡುವ ಕಾರ್ಯಾಚರಣೆ ಆ ನಂತರ nineteen seventy three seventy four Panchayat Raj system R D P R ವ್ಯವಸ್ಥೆಗಳು ಡೆವಲಪ್ ಹಂಡ್ರೆಡ್ ಪರ್ಸೆಂಟ್ ಡಿಜಿಟಲೈಸ್ ಆಯಿತು.
ಮತ್ತು ಅಲ್ಲಿವರೆಗೂ ಬಂದಿರಲಿಲ್ವ ಅಂದರೆ ಇಲ್ಲ, ಬಂದಿತ್ತು. ಏನು ಬಂದಿತ್ತು? ಕರ್ನಾಟಕದಲ್ಲಿ ನಾವು ನೋಡ್ತೀವಿ ಪಂಚಾಯತ್ ರಾಜ್ ವ್ಯವಸ್ಥೆ. ನಾವು ಆಗಲೇ ಹೇಳಿದ್ದು ನಿಮಗೆ ಸೆವೆಂಟಿ ತ್ರೀ ಸೆವೆಂಟಿ ಫೋರ್ ಅಮೆಂಡ್ಮೆಂಟ್ಗಳೆಲ್ಲ ಸೆಂಟ್ರಲ್ ಗೌರ್ಮೆಂಟ್ದಾದರೆ, ನಮ್ಮ ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಪರಿಚಯಿಸಿದ ಸಮಿತಿ ಯಾವುದು ಅಂತ ನಿಮಗೆ ಕೇಳಿದ್ರೆ, ಕೇಂದ್ರ ಸರ್ಕಾರ ನೈನ್ಟೀನ್ ಫಿಫ್ಟಿ ಫೈವಲ್ಲಿ ಬಲವಂತರಾಯ್ ಮೆಹ್ತಾ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚಿಸಿತ್ತು. ಆ ಸಮಿತಿ ಆವಾಗಲೇ ಮೂರು ಹಂತದ ಸ್ಥಳೀಯ ಆಡಳಿತ ವ್ಯವಸ್ಥೆಯನ್ನು ಶಿಫಾರಸು ಮಾಡ್ತು: ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್. ನೈನ್ಟೀನ್ ಫಿಫ್ಟಿ ನೈನಲ್ಲಿ ಮೈಸೂರು ಗ್ರಾಮ ಪಂಚಾಯತ್ ಆ್ಯಕ್ಟ್ ಜಾರಿಗೆ ಬಂದಾಗಲೇ ಭಾ ಕರ್ನಾಟಕದಲ್ಲಿ ಮೈಸೂರು ಗ್ರಾಮ ಪಂಚಾಯತ್ ಅಧಿನಿಯಮವನ್ನು ಜಾರಿಗೆ ತಂದರು. ತಂದ ಮೇಲೆ ಒಂದಿಷ್ಟು ಸಮಸ್ಯೆಗಳಿತ್ತು, ಅದು ಇದು ಎಲ್ಲ ಹೋರಾಟಗಳಾಯಿತು. ಹೋರಾಟಗಳ ನಂತರ ಕರ್ನಾಟಕದಲ್ಲಿ ನೈನ್ಟೀನ್ ಏಯ್ಟಿ ತ್ರೀನಲ್ಲಿ ಅಸ್ತಿತ್ವಕ್ಕೆ ಬಂದಂಥ ಜನತಾ ಸರ್ಕಾರ ನಜೀರ್ ಸಾಬ್ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಕ್ರಾಂತಿಕಾರಿಕ ಬದಲಾವಣೆಗಳನ್ನು ಜಾರಿಗೆ ತಂತು. ತುಂಬ ಅದ್ಭುತವಾದಂಥ ಬದಲಾವಣೆಗಳಿದು. ಇದರ ರೂವಾರಿ ಅಂದಿನ ಪಂಚಾಯತ್ ರಾಜ್ ಖಾತೆ ಸಚಿವ ಶ್ರೀ ನಜೀರ್ ಸಾಬ್ ಅವರು. ಎಲ್ಲ ವರ್ಗಗಳಿಗೆ ಸ್ವ ಉದ್ಯೋಗಗಳು ಮತ್ತು ಡೆವಲಪ್ಮೆಂಟ್ ಆಗೋದಕ್ಕೆ ಅವರು ತುಂಬಾ ಕ್ರಮಗಳನ್ನು ಇದರಲ್ಲಿ ಅಳವಡಿಸ್ಕೊಂಡು ಬಂದರು. ದಲಿತ, ಹಿಂದುಳಿದ ಮತ್ತು ಮಹಿಳಾ ವರ್ಗಗಳಿಗೆ ಸ್ವಯಂ ಆಡಳಿತದಲ್ಲಿ ಪಾಲ್ಗೊಳ್ಳುವ ಹೆಚ್ಚಿನ ಅವಕಾಶವನ್ನು ಮಾಡಿಕೊಟ್ಟಿದ್ದೆ ಈ ಪಂಚಾಯತ್ ರಾಜ್ ಸಿಸ್ಟಮ್. ಹಾಗಾಗಿ ನಜೀರ್ ಸಾಬ್ ಅವ್ರನ್ನ ನಮ್ಮಲ್ಲಿ ಜನತಾ ಸರ್ಕಾರದ ಟೈಮ್ ತುಂಬಾ ನೆನಪು ಮಾಡ್ಕೊಳ್ಳುತ್ತೆ. ಈ ಒಂದು ಹೊಸ ವ್ಯವಸ್ಥೆ ಕ್ರಮೇಣ ಕರ್ನಾಟಕದ ಸಾಮಾಜಿಕ ಮತ್ತು ರಾಜಕೀಯ ಬೆಳವಣಿಗೆಗಳು ಹೊಂದಿ ಭಾರತದಲ್ಲೇ Karnataka the best G D P ಏನು ಮಾಡಿದ್ದೀವಿ ಈಗ, ಅಂಥ ದೊಡ್ಡ ಮಟ್ಟದ ಆರ್ಥಿಕತೆಯ ಬದಲಾವಣೆ ಕಾರಣವಾಗಿದ್ದೇ ನಮ್ಮ ಈ ಹೋರಾಟಗಳು ಅಂತ ಹೇಳ್ಬೋದು. ಇಷ್ಟೊಂದು ಸುಂದರವಾಗಿರ್ತಕ್ಕಂಥ ಪಾಠವನ್ನು ನಿಮಗೋಸ್ಕರ ಭಾಳ ಸ್ಪಷ್ಟವಾಗಿ ಈ ಪಾಠದಲ್ಲಿ ಅರ್ಥೈಸಿದ್ದೀನಿ. ಹೀಗೆ ಸರಣಿ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ನಿಮ್ಮ ಪರೀಕ್ಷೆಗಳಿಗೆ ತುಂಬ ಅತ್ಯುತ್ತಮವಾದಂಥ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Stay with us, Ramesh sir. Thank you, bye.